ಮಹೇಂದ್ರ ಬಾಹುಬಲಿ. ಮಳಿ ನೋಡ್ರಿ, ಮಳಿ ಹೆಂಗ್ ಹೊಂಟದ. ಈ ಕಡೆ ಬರಲ್ಲು ಆಗ್ಯದ, ಆ ಕಡೆ ಹೋಗಲ್ಲ. ಚಿಟಿ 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 ನಡೆದದ ಮಳಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ಅಂದ್ರೆ ನೋಡಮ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಅವಲಕ್ಕಿ ಮಾಡ್ಕೊಲತ್ತೀನಿ. ಭಾಳ ದಿನ ಆಯ್ತಲ್ರಿ ಅವಲಕ್ಕಿ ಮಾಡ್ಕೊಳೋದು, ಅದಕ್ಕೆ ಅವಲಕ್ಕಿ ಮಾಡಂದಾರ ಇವರು. ಆ್ಯಕ್ಚುಲಾಗ ಕಡ್ಲಿ ಬ್ಯಾಳಿ ನೆನೆಟ್ಟಿದ್ದೆ ನಾನು ಕುಂಬಳಕಾಯಿ ಮಾಡ್ಬೇಕಂತ, ಘಿಯಾ ಚೆನ್ನಿದಲ್ಲ, ಬಟ್ ಅವ್ರು ಒಲ್ಲಲ್ಲತ್ತಾರ. ಪರವಾಗಿಲ್ಲ, ಅವ್ರಿಗೆ ಏನು ಇಷ್ಟ ಅದೇ ಮಾಡ್ಕೊಡಮ್ರಿ. ಹೌದು, ಮಾರ್ನಿಂಗ್ ಮಾರ್ನಿಂಗ್ ನೋಡ್ರಿ ಫ್ರೆಂಡ್ಸ್, ಹಾಲು ಫುಲ್ ಟೈಟ್ ಇರ್ತದೆ. ನಿನ್ನೆ ಯಾಕಾರು ಸಂತಾನ ಮನೆಗಿದ್ದಿಲ್ಲ, ಮಕ್ಕೋಬಿಟ್ಟಿಲ್ಲ, ಭಾಂಡನು ಹಂಗೆ ಕೂತ. ರಾತ್ರಿನ ಜಲ್ದಿನೇ ಮಕ್ಕೊಂಬಿಟ್ಟಿನಿ, ವಿಡಿಯೋ ಎಡಿಟ್ ಅದು ಮಾಡ್ಕೇಸಿನ. ಈಗ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟೆ, ಸಾಸಿವೆ, ಜೀರಿಗೆ, ಪುಟಾಣಿ ಮತ್ತೆಲ್ಲ ಹಾಕೇಸಿನ ಮೆಣ್ಸಿನ್ಕಾಯ್ದು ಹಾಕಿ ಈಗ ಚಂದ ಫ್ರೈ ಮಾಡ್ಕೊಂಡೀನಿ. ಇದ್ರಾಗ ನೋಡ್ರಿ, ಈಗ ಅವಲಕ್ಕಿ ಎಲ್ಲ ನೆನೆಲಿಕ್ಕೆ ಇಟ್ಟೀನಿ. ಈಗ ಬಡ ಬಡ ಹಾಕ್ತೀನಿ ರೀ ಅದ್ರಾಗ ಎತ್ಕೇಸಿನ. ಶೇಂಗಾ ಇದು ಒಂಥರ ಪುಟಾಣಿ ಹಿಂಡಿನೂ ಇಟ್ಕೊಂಡೀನಿ ನೋಡ್ರಿ ನಾ ಇಲ್ಲಿ. ಯಾಕಲ್ಲ ಯಾಕಂತ ಇದ್ರಾಗ ನೋಡ್ರಿ, ಅವಲಕ್ಕಿ ಹಿಂಡಿ ಕೇಸಿ ಹಾಕಿನಿ ಮತ್ತು ಪುಟಾಣಿ ಹಿಂಡಿನೂ ಹಾಕೊಂಡಿನಿ ರೀ. ನೋಡ್ರಿ, ಈಗ ಮಸ್ತನತ್ತ ಅವಲಕ್ಕಿನೂ ರೆಡಿ ಐತಿ, ಇಬ್ರು ಸಾಬರ್ನು ರೆಡಿ ಆಲತ್ತಾರ ಈಗ. ನೋಡ್ರಿ, ಇವ ಹ್ಯಾಂಗೆ ಮಾಡತ್ತಾನ ಈಗ. ಹಾಂ, ಗುಡ್ ಮಾರ್ನಿಂಗ್ ಚಿಕ್ಕ. ಯಾಕಡೆ ನೀನು ಮಾರಿ? ಯಾಕಡೆ ಈ ಕಡೆ. ಇವ್ ನೋಡ್ರಿ ಹೆಂಗೆ ಬಿದ್ದಾನ್ರಿ. ನೋಡ್ರಿ, ನಮ್ಮ ಚಿಕ್ಕೂರಿಗೆ ಹೋಗ್ಬಿಟ್ಟನ್ರಿ ಸ್ಕೂಲಿಗೆ. ಇವ ರೆಡಿ ಆಗ್ಲಾಗತ್ತಾನ ನೋಡ್ರಿ. ಅವ್ರ ಪಪ್ಪ ಅಂದ್ರೆ ವಾಶ್ರೂಮ್ ಕದು ಹೋಗ್ಬಿಟ್ರಿ. ಈಗೆಲ್ಲ ಕೆಲಸ ಮಾಡ್ಬೇಕಲ್ಲ ಈಗ. ಎಲ್ಲ ಮನಿ ಪೂರ ಚಿತ್ತರ ಪಿತ್ತರ ಆಗಿ ಹೋಗ್ಯಾರ.
ನಮ್ಮ ಮಮ್ಮಿ ನನ್ನ ವಿಡಿಯೋ ಮಾಡ್ಲತ್ತಾಳ. ಈಗ ನಾ ರೆಡಿ ಆಗತ್ತೀನಿ.
ನಂಗೆ ಚಲೋ ನಗ್ಲಕ್ನು ಬರಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಅಷ್ಟು ಬಾಯಿ ಸಲ್ತದ್ರಿ ಈಗ.
ನೋಡಿ ಗೈಸ್, ನಮ್ಮ ಮಮ್ಮಿ ಪ್ರಾಬ್ಲಮ್ಸ್ ಬಾಯ್ದಾಗ. ನೋಡ್ರಿ ನೋಡ್ರಿ ನೋಡ್ರಿ.
ಅವ್ನ ಫೋನ್ ಹೆಂಗದ ನೋಡ್ರಿ. ಜಲ್ದಿ ರೆಡಿ ಆಗು.
ಓಕೆ, ಈಗ ಗೈಸ್, ಈಗ ರೆಡಿ ಆಗತ್ತೀನಿ.
ಇವ ಹೊಂಟ ನೋಡ್ರಿ ಸ್ಕೂಲಿಗೆ. ಬಾಯ್ ಮಮ್ಮ. ದಸ್ತಿ ದಸ್ತಿ ಎಲ್ಲಿ ಇಟ್ಟಿದಿ? ದಸ್ತಿ ರುಮಾಲ.
I don't know. ಅಷ್ಟು ಸ್ಟ್ರಗಲ್ ಮಾಡತ್ತೀನಿ ಮಮ್ಮಿ. ಜ್ವರ ಬಂದ್ರೆ ಫಿರ್ ಸಾಲಿ ಹೋಗ್ತೀನಿ.
ಕೊಡ್ತೀನಿ, ಈ ಕಡೆಯಿಂದ ಕೊಟ್ಟಲ್ಲ, ಈ ಕಡೆ ಸುಮ್ಮನೆ ಹಾರ್ತಾವ ಮಗನ. ಆಗೋ ಮಾಡ್ತಿ ಈಗ ಪಟ್ಟಂತ ಹೋಗು. ದಸ್ತಿ ಎಲ್ಲಿ ಬಿಟ್ಟೆವ ನೀನು?
ಸ್ಟ್ರಗಲ್ ಮಾಡ್ತಿದ್ದ. I was struggle man.
ಚೀರ್ ಬೇಡ, ಬಾಗಲ್ ಬಲ್ ಹೋದಾಗ 100 ಸಲ ಅಂದದ ನಿನಗ. ಹಾಂ, ಬಾಯ್. ಇಟ್ಟು ಚಾವ್ ಹೊನಾರಿ ಇವ. ಹಾ, ಸಾಕೀಗ ಹೋಗಿ ಈಗ ನೀ.
ನೋಡ್ರಿ, ಈಗ ನಾನು ಒಂದು ಸಲುವಾಗಿ ಒಂದು ಸ್ವಲ್ಪ ಈಗ ಚಹಾ ಹಾಕೊಂಡಿನಿ. ಮತ್ತಂದ್ರೆ ಈಗ ಒಂದು ಮಟ್ರಿ ತೊಗೊಂಡಿನಿ. ಈಗ ಚಾದು ಕುಡ್ದು ಕೆಸೆ ಮತ್ತೆಲ್ಲ ಕೆಲಸ ಮಾಡ್ಕೋಬೇಕು, ಕಸದು ಗುಡಿಸ್ಕೋಬೇಕು, ಈ ಬಟ್ಟೆ ನೆನೆ ಹಿಡ್ಕೋಬೇಕು, ಸ್ನಾನ ಅದು ಮಾಡಬೇಕೆಲ್ಲ ಮಾಡಬೇಕು. ಹಾಸಿಗೆ ತೆಗೆದು ಮಾಡಿ ಇಟ್ಬಿಟ್ಟಿನಿ. ಇವರೇ ಮನ್ಕೊಂಡು ಬಿಟ್ಟಾರೆ, ಯಾಕಂದ್ರೆ ಇವ್ರು ಮನೆಗೆ ಕೂತ್ಕೆಸೆ ಕೆಲಸ ಮಾಡ್ತಾರತ್ತ. ಅದಕ್ಕೆ ಬೆಡ್ಡೆಲ್ಲ ಜಾಡ್ಸಿ ಮಾಡಿ ಎಲ್ಲ ಇಟ್ಬಿಟ್ಟಿನಿ. ಇಷ್ಟು ಚಹಾ ಕುಡಿದು ಉಳ್ಕಿದೀಗ ಬಡ ಬಡ ಇಷ್ಟು ಕೆಲಸ ಮಾಡ್ಕೊಂಡ್ಬಿಡ್ತೀವಿ. ಇವ್ರು ನೋಡ್ರಿ, ಈಗ ಇವ್ರು ಕೆಲಸ ಮಾಡ್ಕೋತ ಕೂತಾರ. ಅವ್ರದ್ದು ಅವ್ರದ್ದು ಹೊರಗೆಲ್ಲ ತಿರ್ಗಾಡಿ ಬಂದರು. ನಮ್ಮ ಮನೆ ಕೆಲಸ ಎಲ್ಲ ಮಾಡತ್ತನ ತಿರ್ಗಾಡಿ ಬಂದು ಕೆಲಸ ಮಾಡ್ಕೋತ ಕುಂತಾರ. ಮನೆ ಕಸ ಗುಡಿಸಿ, ಮನೆ ಅದು ಒರೆಸ್ಕೊಂಡು ಮಾಡ್ಕೊಂಡು ಎಲ್ಲ ಹಾಸಿಗೆ ಅದು ಮಡ್ಚಿ ಮಾಡ್ಕೆಸ ಇಲ್ಲಿ ನೋಡ್ರಿ, ಈಗ ಸ್ನಾನ ಅದು ಮುಗಿಸ್ಕೊಂಡು ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡು ಬಿಟ್ಟಿನಿ ರೀ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲತ್ ನಾನು ಬಡ್ಕೋತೀನಿ ರೀ, ನೀವು ಭೀ ಬಡ್ಕೋರಿ. ಹೊರಗೆ ಬಟ್ಟೆ ಹಾಕಿದ್ರಿ ಫ್ರೆಂಡ್ಸ್, ಈಗ ವಾಪಸ್ಸೇ ಮಳೆ ಹೊಂಟದ ನೋಡ್ರಾಗ. ವಾಪಸ್ಸೇ ಮಳೆ ಹೊಂಟದ, ಏನು ಮಾಡಪ್ಲೆ ಇಲ್ಲ. ತಂದು ಕೇಸಿನ ಇಲ್ಲಿ ಒಕ್ಕಟ್ಟದ ನೋಡ್ರಿ ಬಟ್ಟೆಗಳು ವಾಪಸ್ಸೇ ಇಲ್ಲಿ ಮನ್ಯಾಗ ತಂದು ಕೇಸಿನ ಒಕ್ಕಾಡ್ಬಿಟ್ಟು ಏನಾಯ್ತು ಆಗಲ್ಲ ಬಿಡು ಅಂತ ಕೇಸಿನ ಉಳ್ಕಿದ ಬಟ್ಟೆ ಅಂತೂ ನೆನೆ ಇಟ್ಟಿನಿ. ಈಗ ರೀ ಮಳೆ ಹೊಂಟ್ರೂ ಈಗ ರೀ ಪೂಜೆ ಮಾಡತ್ತನ ನೋಡ್ರಿ ಹಾಲತ್. ಈಗ ರೀ, ಈಗ ರೀ ಅಷ್ಟಂದ್ರೆ ಅಷ್ಟು ಶೆಕೆ ಆಲತ್ತದ್ರಿ, ಏಕ್ದಮ್ ಭಯಂಕರ ಶೆಕೆ ಆಲತ್ತದ ನೋಡ್ರಿ. ಹೊರಗಂದ್ರೆ ಚಿಟಿ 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 ಮಳೆ ಹೊಂಟದ. ಈಗ ನಾವು ಇಬ್ರು ನಾಷ್ಟ ಮಾಡೋ ಸಲುವಾಗಿ ಈಗ ಅವಲಕ್ಕಿ ವಾಪಸ್ಸೇ ಗರಂ ಮಾಡ್ಕೊಲತ್ತೀನಿ ರೀ ಇಬ್ಬರದು ಸಲುವಾಗ. ಸೊ ಬಡ ಬಡ ಮಾಡ್ಕೊಂಬರ್ರಿ. ಈ ಕಡೆಗೆ ಅವಲಕ್ಕಿ ಗರಂ ಆಲತ್ತದ, ಮೊಸರು ಅದ, ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ಏನಂತಾರೆ ನಾಷ್ಟದು ಮಾಡಿ ಆಮ್ಯಾಗ ಮತ್ತೆ ಅಡುಗೆದು ಮಾಡ್ಕೊತೀನಿ. ಭಾಂಡೆ ಎಲ್ಲ ತೊಳೆದು ಮಾಡಿ ಶಿಸ್ತನತ್ತ ಇಟ್ಬಿಟ್ಟು ನೋಡ್ರಿ. ಮಳೆ ನೋಡ್ರಿ, ಮಳೆ ಹೆಂಗೆ ಹೊಂಟದ ಈಗ. ನಿಮಗೆ ಕಾಣ್ಸಕತ್ತದಿಲ್ಲ. ಚಿಟ್ಟಿ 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 ಮಳೆ ಹೊಂಟದ್ರಿ ಈಗ. ಉಬ್ಬಾರ್ ಅಂದ್ರೆ ಉಬ್ಬಾರ್ ಅದ ರೀ ಫ್ರೆಂಡ್ಸ್. ಈಗ ನೋಡ್ರಿ, ನಾವು ಇಬ್ರು ನಾಷ್ಟ ಮಾಡ್ಲಕತ್ತೀವಿ. ಬರ್ರಿ ಈಗ ನಾಷ್ಟ ಮಾಡಾಮಿ. ನೋಡ್ರಿ, ನಾವು ಇಬ್ರು ನಾಷ್ಟ ಮಾಡ್ಲಕತ್ತೀವಿ ರೀ. ಹೆಂಗಾಗ್ಯದ? ಹಾಂ, ಮೊಸರು ಹಾಕೋದ್ರ ಹಾಂ ವಲ್ಲ. ಬರ್ರಿ ನಾಷ್ಟ ಮಾಡಮ್. ನಮ್ದ್ರಿ ನೋಡಿ ಈಗ ನಾಷ್ಟ ಐತ್ರಿ. ಈಗ ಇವ್ರದ್ದು ಅವ್ರ ಕೆಲಸ ಮಾಡ್ಕೋತ ಕುಂತಾರೆ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಒಂದಿಷ್ಟು ಈಗ ಚಪಾತಿ ಹಿಟ್ಟನ್ನ ಹಾಕ್ಕೊಂಡು ಒಂದು ಕಡೆಗೆ ಅಂದ್ರೆ ಹಾಗಲ್ಕಾಯಿ ಪಲ್ಯನ ಕುಂಬಳಕಾಯಿ ಪಲ್ಯ ಮಾಡ್ಕೋತೀನಿ, ಒಂದು ಕಡೆಗೆ ಅಂದ್ರೆ ಚಪಾತಿ ಮಾಡ್ಕೋತೀನಿ. ಚಿಕ್ಕು ಮಿಕ್ಕು ಬರೋ ಟೈಮ್ನೂ ಆಗ್ಬಿಡ್ತದಲ್ರಿ, ಎಲ್ಲ ಜಲ್ದಿ ಜಲ್ದಿ ಮಾಡ್ಕೋತೀನಿ. ನಾನು ನೋಡ್ರಿ ಈಗ ಘೀ ಚನೆ ದಾಲ್ ಮಾಡ್ಕೋಬೇಕಾದ್ ನಾಲತ್ತೀನಿ. ಬಂದು ನೋಡತ್ತನ ಮಳಿ ಎಕ್ದಮ್ ಖತರ್ನಾಕ್ ಹೊಂಟತ್ರಿ ಫ್ರೆಂಡ್ಸ್. ಈಗ ಮಳಿ ಮಾತ್ರ ಜಗ್ಗಿ ಆಗ್ಬಿಟ್ಟಿತ್ತು. ಹಿಂಗೆ ಮಳಿ ಹೊಂಟತ್ರಿ, ಚಿಕ್ಕು ಮಿಕ್ಕು ಹ್ಯಾಂಗೆ ಬರ್ತಾರೋ ಏನೋ ಅನ್ಸುತ್ತೆ, ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಫುಲ್ಲ ಗಡ ಗಡ ಗುಡುಗುಡ ಎಲ್ಲ ಅಲ್ಲತ್ತದ್ರಿ ಈಗ. ಇನ್ನ ಟೈಮ್ ಈಗ ಇನ್ನ 11 ಗಂಟೆ ಆಲತ್ತದ.
ನೋಡ್ರಿ, ಮಳಿ ಹೊಂಟದ ಅದಕ್ಕೆ ಮಕ್ಕೊಂಬಿಟ್ಟಿದ್ರು ನಾವು.
ಮಮ್ಮಿ.
ಈಗ ನಮ್ಮ ಇಕ್ಕಣ ಬಂದಾಗ ಎದ್ದಿ ನೋಡ್ರಿ ನಾ.
ಮಮ್ಮ. ಇವತ್ತು ಗೊತ್ತೇ ಜಾಸ್ತಿ ಆದ ನಂಬರ್ ಬಂದವ. ಬರೀ ಎರಡು ಮಂದಿ, ಒಂದ್ ರಾಜದ ಮತ್ತು ನಾನು ಒಂದ್ ಅಂದು ಒಂದ್.
ಏಸ್ ಸಲ ಅಂದಿನ ಮಿಕ್ಕು, ಯಾವಾಗ ಬಿ ಶೋ ಆಫ್ ಮಾಡಬಾರ್ದು ಅಂತ.
ಮಮ್ಮಿ, ಎಕ್ಸಾಂಪಲ್ ಬೇಡ.
ಎಕ್ಸಾಂಪಲ್. ಈಗ ನಾ ಅಂದ್ರೆ ಈಗ ಜಲ್ದಿ ಜಲ್ದಿ ಈಗ ಅಡುಗೆ ಮಾಡ್ಕೋತೀನಿ. ನಾ ಬಂದ ನೋಡ್ರಿ, ನಾನು ಮನ್ಕೊಂಡ್ಬಿಟ್ಟಿದ್ದೆ ಎಲ್ಲ ಇಟ್ಟು ಫೋನ್ ನೋಡ್ಕೋತ ಅಲ್ಲೇ ಜಂಪ್ ಹತ್ಬಿಟ್ಟಿದ್ದಾರೆ. ಪಪ್ಪ ನಂಗೆ ಎಬ್ಬಸಿಲ್ಲ. ಒಂದು ಕಡೆಗೆ ಅಂದ್ರೆ ಕುಂಬಳಕಾಯಿ ಪಲ್ಯ ಮಾಡ್ಕೋತೀನಿ, ಒಂದು ಕಡೆಗೆ ರೈಸ್ ಇಟ್ಟು, ಒಂದು ಕಡೆಗೆ ಚಪಾತಿಗೆ ಅಂತ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ಜಲ್ದಿ ಜಲ್ದಿ. ಈಗ ಎಣ್ಣೆ ಗರಂ ಆಗ್ಯದ, ಇದ್ರಾಗ ಈಗ ಜೀರಿಗೆ ಮತ್ತಂದ್ರೆ ಕರಿಬೇವು ಹಾಕೊಂಡಿನಿ. ಈಗ ಅಂದ್ರೆ ಇದ್ರಾಗ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ನಾನು ನೋಡ್ರಿ ಇದ್ರಾಗ ಉಪ್ಪು, ಅರಿಶಿಣ ಮತ್ತಂದ್ರೆ ಪುಡಿ ಖಾರ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಕೇಸಿನ ಟಮಾಟ ಹಾಕಿ ಚಂದನತ್ತ ಫ್ರೈ ಮಾಡ್ಕೊಂಡೇನಿ ರೀ. ಈಗ ಏನು ಮಾಡ್ತೀನಿ ಅಂದ್ರೆ ಕುಂಬಳಕಾಯಿನೂ ತೊಳ್ಕೊಂಡು ಕೇಸಿಂದ ಬ್ಯಾಳಿನೂ ತೊಳ್ಕೊಂಡು ಇದ್ರಾಗ ಹಾಕ್ಬಿಡ್ತೀನಿ. ನೋಡ್ರಿ, ಇದ್ರಾಗ ಕುಂಬಳಕಾಯಿ ಮತ್ತಂದ್ರೆ ಬ್ಯಾಳಿ ನೋಡ್ರಿ ಎರಡು ಚಂದನತ್ತ ತೊಳೆದು ಕೇಸಿನ ಇದ್ರಾಗ ಈಗ ಹಾಕ್ಬಿಟ್ಟೇನಿ. ಈಗ ಇದಕ್ಕೆ ಏನು ಮಾಡ್ತೀನಿ, ಚಂದ ಮಿಕ್ಸ್ ಮಾಡ್ಕೋತ ಈ ಕಡೆ ಅನ್ನ ಸಲುವಾಗಿ ನೀರನ್ನು ಇಟ್ಬಿಟ್ಟೇನಿ ರೀ ನಾನು. ವಾಹ್, ತಲೆ ಬಾಚ್ಕೋತಲ್ಲನ್ರಿ ನಿಮ್ಮ ಸ್ನಾನ ಅದು ಮುಗಿಸ್ಕೊಂಡು. Very good. ಬಂದ ಬಳಿಕ ಒಂದು 5 ನಿಮಿಷ ಆದ್ಬೇಕು ನಾ ಏನು ಮಾಡ್ತೀನಿ, 5-10 ನಿಮಿಷ ಆದ್ಬೇಕು ಇವ್ರಿಗೆ ಸ್ನಾನ ಮಾಡ್ಕೊಂತೀನಿ ರೀ. ಯಾಕಂದ್ರೆ ಸ್ಕೂಲಿಗೂ ಎಲ್ಲ ಹೋಗಿ ಬಂದಿರ್ತದಲ್ಲ, ನಂಗೆ ಏನೋ ಒಂದು ರಾಟಿ ಬಿದ್ದದ್ರಿ ಬಂದ್ಬೇಕು ಅವ್ರಿಗೆ ಫ್ರೆಶ್ ಮಾಡ್ಸೋದು. ಮತ್ತು ಅವ್ರ ಪಾಪ ರೈಟ್ ಅಂದ್ಬಿಟ್ರ ನೋಡ್ರಿ ಹೊರಗೆ. ಇನ್ನು ಹೇಳಪ್ಲೇ ಇಲ್ಲಿಗ. ಓಯ್ ಅಣ್ಣ, ಚಂದ ಪೌಡ್ರ್ ಹಚ್ಕೊಂಡು ಟೀಕಾ ಹಚ್ಕೋ ಹಚ್ಕೋ.
ನೋಡಿ guys, ಈಗ ನಾ ತಲೆ ಬಾಚ್ಕೊಂಡೇನಿ. ಹಂಗೆ ಹ್ಯಾಂಡ್ಸಮ್ ಅದಿಲ್ಲ, ಕಮೆಂಟ್ ಮಾಡ್ರಿ ನಾ ಹ್ಯಾಂಡ್ಸಮ್ ಇದ್ದಿಲ್ಲ. ಈಗ ನಮ್ಮ ಮಮ್ಮಿ ನಂದು ಫೇಸ್ ಸ್ಪೆಷಲ್ ಮತ್ತು ಫೇವ್ರೆಟ್ ದಾಲ್ ಮಾಡತ್ತಲ್ಲ, ಗೀಯ ದಾಲ, ರೊಟ್ಟಿ ಮತ್ತು ಅನ್ನ.
ಪೂರಾ ಕುಕ್ಕರ್ದಾಗೆ ಹೋಗ್ತಾ?
ಯಾ ಮಮ್ಮಿ, ಏನ್ರಿ ಹೇಳ.
ಏನು ಹೇಳಪ್ಪ, ಪಾಪ ಅವ್ರಿಗೆ ಎಲ್ಲರಿಗೆ ಬೋರ್ ಅಲ್ಲತ್ತದಂತ ನಮ್ಮ ಬ್ಲಾಗ್ ತೋಳ್ ನೋಡಿ ಬಾ ಬೋರಿಂಗ್ ಬ್ಲಾಗ್ ಹಾಕ್ತೀರಿ.
ಯಾರಿಗೆ ಬೋರಿಂಗ್ ಅನ್ಸಲ್ಲ ನೋಡ್ಬೇಡ್ರಿ, ಯಾರಿಗೆ ಬೋರಿಂಗ್ ಅನ್ಸಲ್ಲ ಅವ್ರು ನೋಡ್ರಿ.
ಸಾಕು, ಆನ್ಸರ್ ಒಂದು ಮಗನೇ ಕೊಟ್ಬಿಟ್ಟಂದ್ರೆ ನಾ ಏನು ಹೇಳಪ್ಪ ಇಲ್ಲ ಜಾಸ್ತಿ.
ನಿಮ್ಮ ಮಮ್ಮಿ ಹಿಟ್ಟು ನಾದ್ಲದಲ್ಲ.
ಭಯ್ಯ, ಧನಿಯಾ दे दो 10 का. ಮಿಕ್ಕು ಯಕಾಡ್ನು ಓಡಾಡ್ತೀನಿ ನೀನು.
ಮಿಕ್ಕೋರ್ ತೂಕ ಮಾಡೋದು ನಿನಗೆ ಗೊತ್ತಾಗ್ತದ? ಪೆಹ್ಲೆ ವहाँ से ले तू. ನೋಡ್ರಿ, ಕಿಷ್ಟಕ್ಕೆ ಎಷ್ಟು ಕೊಟ್ರ ನೋಡ್ರಿ. ಇವ ತೊಗೊಂಡು ಹೊಂಟ ನೋಡ್ರಿ ಇವ. ಮಿಕ್ಕು, ಈ ಕಡೆಯಿಂದ ಬಾ ಸೀದಾ ಸೀದಾ. ನೀ ಬಾ, ಇಲ್ಲಾಂದ್ರೆ ನಾ ಬರ್ತೀನಿ ನೋಡಿ ತೆಳಗ. ನೋಡ್ರಿ, ಇಲ್ಲಿ ಈಗ ಅನ್ನನೂ ರೆಡಿ ಆಯಿತು. ಮತ್ತಂದ್ರೆ ನೋಡ್ರಿ, ಇಲ್ಲಿ ಘಿಯಾ ಚನೆ ದಾಲ್ನು ರೆಡಿ ಆಯಿತು. ಮತ್ತಂದ್ರೆ ನೋಡ್ರಿ, ಚಪಾತಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ. ಈಗ ಚಿಕ್ಕಣ್ಣ ಬಂದ್ಬೇಕು, ಅವ ಸ್ನಾನ ಮಾಡತನ. ಬಿಸಿ ಬಿಸಿ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ರೀ. ಈಗ ಎಷ್ಟು ಚಂದ ಆಗ್ಯದ ನೋಡ್ರಿ ಘಿಯಾ ಚನೆ ದಾಲ್, ಎಕ್ದಮ್ super.
ये Meri Mummy.
ಕೊತ್ತಂಬರಿನೂ ತೊಗೊಂಬಂದ ಮಿಕ್ಕ ಮ್ಯಾಗ. ಹೆಂಗೆ ಕೂತಾರ ಹಂಗೆ ನೋಡ್ರಿ ಇಬ್ರು ಅಪ್ಪ ಮಗ. ನಮ್ಮ ಚಿಕ್ಕಣ್ಣ ಇನ್ನೂ ಬಂದಿಲ್ಲ, ಅವ ಬಂದ್ಬಳಕ ಎಲ್ಲರೂ ಊಟ ಮಾಡಬೇಕು. ಚಪಾತಿ ಲಟಾಸ್ತಾನ, ಬಂದಾಗ ಸ್ನಾನ ಮಾಡೋದನ. ಸುಮ್ ರೀಲ್ಸ್ ನೋಡ್ಕೊತ ನಾ ಕೂತೀನಿ, ಇವ್ರಿಬ್ರು ನೋಡ್ರಿ ಹಂಗೆ ಮಾಡ್ತಾರೆ. ಮಿಕ್ಕು ಪಕ್ಕ ಪಪ್ಪಂದು ಎಲ್ಲ ಕೆಲಸ ಕಲ್ತ್ಬಿಟ್ಟಾನ್ರಿ. ಹಾಯ್, ನನ್ನ ಹೆಸರು ಸಂತೋಷ್ ಕುಮಾರ್ ಅಲ್ಲ ಅಂದ್ಬಿಟ್ಟು ಹಾಯ್, ನನ್ನ ಹೆಸರು ಆಶೀಶ್ ಅಂತ ಹೇಳ್ತಾನ ಅವ. ಈಗ ಊಟ ರೆಡಿ ಐತಿ. ಈಗ ಮಿಕ್ಕು ಮತ್ತು ಪಪ್ಪ ಊಟ ಮಾಡ್ತೀನಿ ಅಲ್ಲತ್ತಾರ. ನಾನಂತೂ ಚಿಕ್ಕಣ್ಣ ಬಂದಾಗ ಅವನ ಜೊತೆ ಊಟ ಮಾಡ್ತೀನಿ. ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಬಿಸಿ ರೈಸ್ ಮತ್ತಂದ್ರೆ ನೋಡ್ರಿ ಘಿಯಾ ಚನೆ ದಾಲ್ ಮಾಡ್ಕೊಂಡಿನಿ ಊಟಕ್ಕೀಗ.
ನೋಡ್ರಿ ಗೈಸ್, ಮಮ್ಮಿಗೆ ರೊಟ್ಟಿ ಮಾಡತ್ತಾಳ ಏನ.
ಬಿಸಿ ಬಿಸಿ ಚಪಾತಿ ನಡ್ದಾವ ನೋಡ್ರಿ, ಅಂದ್ರೆ ಬಿಸಿ ಬಿಸಿ ಫುಲ್ಕೆ ನಡ್ದಾವ್ರಿ. ಮಿಕ್ಕು ಮತ್ತು ಈಗ ಅವ್ರ ಪಪ್ಪ ಇಬ್ರು ಊಟ ಮಾಡ್ತೀನಲ್ಲತ್ತಾರ. ಮಳಿ ನಿಂತದ್ರಿ, ಇಷ್ಟು ಉಬರ್ ಆಗ್ಯದ, ಇಷ್ಟು ಧಗ್ ಧಗ್ ಅಲ್ಲಕತ್ತದ್ರಿ, ಏಕ್ದಮ್ ಭಯಂಕರ ನೋಡ್ರಿ ಫ್ರೆಂಡ್ಸ್. ನೀ ಪಪ್ಪ ಇಬ್ರು ಉಂಡ್ರೆ?
ಹ್ಞೂ.
ಏನು ತೊಗೊಂಬಂದಿದ್ದು? ದನ ಕಾಯೋನಿ.
सिमेट्री चैप्टर में मैम ने बनवाया था।
ನೋಡಿ ಹಣಿಗೆ ನೋಡಿ, ಎಷ್ಟು ಫ್ಯಾಷನ್ ಮಾಡ್ತಾರ, ಫ್ಯಾಷನ್ ನೋಡು ಒಂದು ಹೆಂಗದ. ಇವ್ರಿಬ್ರು ಊಟ ಮಾಡಕತ್ತಾರ ನೋಡ್ರಿ. ಇವ್ರು ಊಟ ಹಾಕೊಟ್ಟಿನಿ, ಈಗ ಇವನು ಬಂದ ನೋಡ್ರಿ ಈಗ.
मैं हर रोज लंच टाइम पे जाता हूँ वॉशरूम।
ವಾಹ್.
हाँ वहाँ दोस्त देखते रहते हैं मेरा मुंह।
ಹ್ಞೂ. ವಾಹ್, ಹೆಂಗೆ ಮಾಡ್ತಾನ ನೋಡ್ರಿ. ಅವ್ನು ಚಿಕ್ಕ ನೋಡತ್ತ. ನಾನು ಒಂದು ರೊಟ್ಟಿ ಉಂಡ್ ಕೇಸಿಂದ ಕುಂತೀನಿ. ನನಗೂ ಯಾಕೋ ಒಟ್ಟ ಒಂದೊಂದ್ಸಲ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಅಲ್ಲಿ ಅವ ಹೋಮ್ವರ್ಕ್ ಮಾಡತ್ತಾನ, ಇಲ್ಲಿ ಅವ ಊಟ ಮಾಡಕತ್ತಾನ, ಇಲ್ಲ ಕೂತೀನಿ. ಈ ಕಡೆ ಅಂದ್ರೆ ಪಪ್ಪ ಕೆಲಸ ಮಾಡ್ಲತ್ತಾರ. ಎಲ್ಲೋರ್ದು ನಾನು ನಡ್ದದ ನೋಡ್ರಿ ಕೆಲಸಗಳು. ಏನು ಮಾಡ್ತೀವಿ ಸಂತೋಷ? ಓಯ್, ಏನು ನಡ್ಸಿ? ಏನು ಮಾಡತ್ತಿ?
ಊಟ.
ಊಟ ಮಾಡತ್ತೀರಿ? ನೋಡ್ರಿ, ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಬಿಟ್ರು. ಇವತ್ತು ನಾ ಆರಾಮ್ಸೆ ಮಕ್ಕೊಂಡ್ಬಿಟ್ಟೇನಿ. ನಾ ಎದ್ದೆ ಇಲ್ಲ, ಅವ್ರು ನನಗೆ ಎಬ್ಸಿಲ್ ಭೀ. ಆಮ್ಲೆಟ್ ಗಿಮ್ಲೆಟ್ ಹಾಕೊಂಡು ಮಸ್ತ್ ಅನ್ನತ್ತ ವಿಷ್ಣುವರ್ಧನ್ ಪಿಕ್ಚರ್ ನೋಡ್ಕೊತ ಆರಾಮ್ಸೆ ಕೂತ್ಬಿಟ್ಟಾನ. ಎಬ್ಸಿಲ್ಲ ನಾನು ಒಟ್ಟ. ಹಾಂ, ಆರಾಮ್ಸೆ ಮಾಡ್ಕೊಂಡು ನನಗೆ ಎಬ್ಬಿಸ್ಬೇಕಿಲ್ಲ.
ಮಕ್ಕೊಂಡಿ ಬಿಟ್ಟ.
ಮಕ್ಕೊಂಡ ಅಂತ ಬಿಟ್ಟನ ಅಂತ. ಏನೈತಿ, ಫ್ರೆಶ್ ಆಗ್ತೀನಿ ರೀ. ಇದ್ರ ಭಾಳ ಸಾಕು ಮಾಡುತ್ತೆ ನೋಡ್ರಿ ನನಗೀಗ. ಎಲ್ಲ ಕಡೆಗೆ ಆರಾಮ ಅನ್ಲತ್ತದ, ಇದೇ ಆರಾಮ ಆಗಲ್ಲ ಈಗ. ಈಗ ದೊಡ್ಡದದ.
ನಮ್ಮ ಸಲುವಾಗಿ ಮಮ್ಮಿ ಮೆಕ್ಕಿ ತನಗಿ ಮಾಡ್ಲತ್ತಾಳ. ಇಲ್ಲಿ ನಮ್ಮ ಪಪ್ಪ ಕೆಲಸ ಮಾಡ್ತಾನ, ಅಲ್ಲಿ ನಮ್ಮ ಅಣ್ಣ ಅಂದ್ರೆ ಫೋನ್ ನೋಡ್ಲತ್ತಾನ.
ಎಷ್ಟು ಚಾಲು ನಾವು ಗೊತ್ತದ?
ಯಾರು?
ಇವನೇ.
ಹಾ, ಡ್ಯಾಡಿ, ಡ್ಯಾಡಿ, ಡ್ಯಾಡಿ.
ಹ್ಞೂ.
ಇಲ್ಲ ನೋಡ.
ಹೇಳು.
ಇಲ್ಲ ನೋಡ.
ಅವ್ರಿಬ್ಬರ ಸಲುವಾಗಿ ನೀನು ಆಮ್ಲೆಟ್ ಹಾಕಿಲ್ಲ, ನನ್ನ ಸಲುವಾಗ್ನು ಆಮ್ಲೆಟ್ ಹಾಕಿಲ್ಲ. ಯಾಕೆ ಹಾಕಿಲ್ಲ ಆಮ್ಲೆಟ್ ನಮ್ಮ ಹುಡುಗನ ಸಲುವಾಗಿ?
28, 28.
ಕೆಲಸ ಮಾಡ್ತಾನೆ.
ನಿನಗೆ ಕೇಳತ್ತದ.
29, 30, 30, 37, ठीक है, हाँ.
ನಮ್ಮ ಮೂರು ಮಂದಿ ಸಲುವಾಗಿ ಯಾಕೆ ಆಮ್ಲೆಟ್ ಹಾಕಿಲ್ಲ ನೀನು?
ಇವ್ರು ಇದ್ದಿಲ್ಲ, ನೀ ಸ್ವಿಚ್ ಆಫ್ ಆಗಿದ್ದಿ, ಅದಕ್ಕೆ ನಾ ಆರಾಮ್ಸೆ ಹಾಕೊಂಡು.
ಹಿಂಗೆ ಹೊಡೆದ್ರೆ ಈ ಕಡೆಯಿಂದ ಹಲ್ಲಿ ಈ ಕಡೆ, ಈ ಕಡೆಯಿಂದ ಹಲ್ಲಿ ಈ ಕಡೆ, ಹಿಂಗೆ ಹಿಂಗೆ ಬರ್ಬೇಕು ಹಲ್ಲು.
ಈಗ ಪಪ್ಪ ಕೆಲಸ ಮಾಡ್ತಾನ, ಅಲ್ಲಿ ನಮ್ಮ ಮಮ್ಮಿ ಅಂದ್ರೆ ಮಕ್ಕಿ ತನಿ ಸುಲಿತ. ನಮ್ಮ ಜೊತೆ ಒಂದು ಸ್ಕ್ಯಾಮ್ ಆಗ್ಯದ.
ಇಲ್ಲ ನೋಡ್ರಿ, ಮೆಕ್ಕಿ ತನಿ ನೋಡ್ರಿ. ಹೆಂಗೆ ಕೊಟ್ಟಾನ? 50 ರೂಪಾಯಿ ಕೆಜಿ ಕೊಟ್ಟಾನ, 60 ರೂಪಾಯಿ ಕೆಜಿ ಕೊಟ್ಟಾನ.
बट इसको रख दो यार अंदर.
ಇವ್ರು ನೋಡ್ರಿ, ಮಸ್ತ್ ಅನ್ನತ್ತ ಟೊಮೆಟೊ ಸಾಸ್ ಹಚ್ಕೊಂಡು ಬ್ರೆಡ್ ತಗೊಂಡು ಮಸ್ತ್ ಅನ್ನತ್ತ ತಿನ್ಕೋತ ಕುಂತಾರ ಇಬ್ರು ಸಾಬರು. ಮೆಕ್ಕಿತನಿ ಕುದಿಲಿತ್ತದ ಅಂತಂದ್ರೆ ಇಲ್ಲ ಅನ್ಕತನ, ನಾವು ಜಸ್ಟ್ ಸ್ನಾಕ್ಸ್ ತಿಂತೀವಿ ಅನ್ಕೋತ ಫೋನ್ ನೋಡ್ಕೋತ ಕುಂತಾರ. ಫೋನ್ ತೊಗೊಂಡು ನಾನು ಇರ್ಲಾಗ ಬಿಡು, ತಿನ್ನಲ್ಲ ಬಿಡು. ಹ್ಞೂ, ಸರಿ ತಿನ್ನ.
ಫ್ರೆಂಡ್ಸ್, ಈಗ ಮೆಕ್ಕಿ ತನಿ ಕುದ್ದವ. ಗೋಲ್ಡನ್ ಕಲರ್ ಆಗಲ್ಲ ಅಮ್ಮ, ಮಸ್ತ್ ಕಾಣಿಸುತ್ತವ. ಅಪ್ಪು, अरे इधर नहीं, जरा नहीं दूर ಇಡು, जरा नहीं दूर ಇಡು. अरे पाइप से दूर रखो. ಮಮ್ಮಿ ತಗೊಂಡು ಹೊಂಟಾಳ.
ನೋಡ್ರಿ, ಈಗ ಮೆಕ್ಕಿತನಿ ಮಸ್ತನಂತ ಕುದೀತು. ಅವ್ರ ಪಪ್ಪ ನೋಡ್ರಿ ಸುಸ್ತಾಗ್ಯದ ಅಂತ ಕೇಸರ ಮಕ್ಕೊಂಡ್ಬಿಟ್ಟು ಅವ್ರಿಗೆ ಎಬ್ಬಸ್ತೀನಿ. ಈಗ ಇಬ್ರು ಸಾಬರಿಗೆ ಮೆಕ್ಕಿತನಿ ತಿನ್ನತನ ನಾನು ಹ್ಯಾಂಗೆ ಮಾಡ್ತೀನಿ, ಸರ ಸರ ಒಂದಿಷ್ಟು ಭಾಂಡೆಗಳು ತೊಳ್ಕೊತೀನಿ. ಅವ್ರು ತಿನ್ಬೇಕು. ಇದು ಕಸ ಗುಡಿಸ್ಕೊಂಡು ಆಮ್ಯಾಗ ನಾವು ಮಾರ್ಕೆಟ್ಗೆ ಹೋಗ್ಬೇಕು, ತರಕಾರಿ ತೊಗೊಂಡ್ಬರ್ಬೇಕು, ಒಂದು ಬೂಟ ಸ್ವಲ್ಪ ಒಂದು
ನೋಡ್ರಿ, ಸ್ಮೆಲ್ ಬತ್ತು ಇವ ಬಂದ ನೋಡ್ರಿ.
ಇಲ್ಲ, ಅವ್ರಿಗೆ ಕರ್ದಿಲ್ಲ ನೋಡ್ರಿ. ಈಗ ಅವನಿಗೆ ಕೈ ತಕೊಂಬನ ಚಡ್ಡಿನೇ ಹಸಿ ಮಾಡ್ಕೊಂಬಂದ್ಬಿಟ್ಟ ನೋಡ್ರಿ. ಇಬ್ರು ತಿನ್ಕೋತ ಕುಂತಾರ ಈಗ ಮೆಕ್ಕಿತೇನಿ. ಅವ್ರ ಪಪ್ಪ ತಿನ್ನುವಂಥದ್ದು ಒಲ್ಲೆಲ್ಲ ಥರ. ಈಗ ಅವ್ರು ತಿನ್ನಲಕ್ಕ ನಾ ಭಾಂಡೆ ತೊಳ್ಕೊಬರ್ತ.
ಫ್ರೆಂಡ್ಸ್, ಈಗ ಮಮ್ಮಿ ಬಾಳೆ ತಿಕ್ಲತ್ತಾಳ.
ನಾ ರೆಡಿನೂ ಆಗಿನಿ. ಈಗ ಭಾಂಡೆ ತೊಳಿತೀನಿ. ಅವ್ರಿಬ್ರು ಸಾಬ್ರ ತಿಲ್ಲತ್ತಾರ. ಈಗ ಅವ್ರು ತಿನ್ಕೊಂತ ಕುಂದ್ರ ಈಗ ಜಲ್ದಿ ತಿನ್ರಿ, ಪಟ್ಟನ್ ಮಾರ್ಕೆಟ್ಗೆ ಹೋಗ್ಬರಮ್. ಯಾಕಂದ್ರೆ ಈಗ ಸಂಜೆಗೆ ಅಡಿಗೆ ಎಲ್ಲ ಅದಾನೆ ರೀ ಫ್ರೆಂಡ್ಸ್. ಕುಂಬಳಕಾಯಿ ಪಲ್ಯ ಅದ, ಮತ್ತಂದ್ರೆ ಏನಂದ್ರೆ ಚಪಾತಿ ಹಿಟ್ಟನು ನಾಲ್ ಇಟ್ಟಿದ್ದದ, ರೈಸ್ ಅದ, ಎಲ್ಲ ಅದ. ಒಂದಿಟ್ಟು ಮಜ್ಜಿಗೆ ಸಾರದು ಮಾಡ್ದಲ್ರಿ, ಸಂಜೆ ಊಟ ಕಂಪ್ಲೀಟ್ ಆಗ್ಬಿಡ್ತದ ನೋಡ್ರಿ. ಅವ್ರ ಪಪ್ಪನು ಇನ್ನೇ ಈಗ ಬ್ರೆಡ್ ಆಮ್ಲೆಟ್ ತಿಂದಿನಂದ್ರೆ ಅವ್ರು ಜಾಸ್ತಿ ಉಣಲ್ಲ ಅಂದ್ ಒಲ್ಲ ತಲತ್ತಾರ.
ಈಗ ಮ್ಯಾಗಿ ಕಸ ಗುಡ್ಸ್ಯಾಳ ಎಲ್ಲಿಂದ ಎಲ್ಲದು. ಈಗ ಬಾಂಡ ತಿಕ್ಲತ್ತಾರ ಅಲ್ಲ?
ಇದು ಬಾಂಡೆ ತಿಕ್ಕದ್ ಭೀ ಐತಿ.
ಹ್ಞೂ, ಆಯಿತು.
ಕಲ್ ನೋಡೆಲ್ಲ ಸಾಫ್ ಸೂಪ್ ಮಾಡೆಲ್ಲ ನೀಟ್ ಮಾಡ್ಕೇಸಿ ಇಟ್ಟಿನಿ. ಇಷ್ಟು ಭಾಂಡೆನೂ ತೊಳೆದು ಇಟ್ಬಿಟ್ಟೇನಿ.
2 मिनट के लिए संडे मार्केट चले जाएंगे, वहाँ से।
ಆಯ್ತು, ಟೈಮ್ ಸಿಕ್ಕರ್ ಪಕ್ಕ. ಅವ್ರ ಪಪ್ಪ ನೋಡ್ರಿ ತಲೆ ಬ್ಯಾನಿ ಎಲ್ಲ ತಂದು ಮನ್ಕೊಂಡ್ರ, ಅವ್ರು ಒಲ್ಲತ್ತಾರ ಬರ್ಲಾಕ. ಈಗ ನಾವು ಮೂರು ಜನ ಮಾರ್ಕೆಟ್ ಹೋಲತ್ತೀವಿ. ಹೊರಗಿನ ಚಾವಿ ಹಿಡ್ಕೊಂಡು ಹೋಲಕತ್ತೀವಿ ನೋಡ್ರಿ. ತೊ ಬರೀಗ ಮಾರ್ಕೆಟ್ಗೆ ಹೋಗ್ಬರಾಮ್ರಿ ನಾವು. ಶ್ರೀ, ಏ ಶ್ರೀ, ಶ್ರೀ, ಹೋಲತ್ತೀವಿ ನೋಡ್ ನಾವು.
ನೋಡಿ ಫ್ರೆಂಡ್ಸ್, ನಾವು ರಿಕ್ಷಾದಾಗ ಕೂತೀವಿ, ಹೋಲತ್ತೀವಿ. ಓ, ಈ ಕಡೆ ಸರಿ.
ಇಲ್ಲಿ ನೋಡ್ರಿ, ನಾವು ಮಾರ್ಕೆಟಿಗೆ ಬಂದೀವಿ. ಈಗ ಚಿಕ್ಕು ಮಿಕ್ಕು ಮುಂದ್ ಮುಂದ್ ಹೋಲತ್ತಾರ, ನಾ ಹಿಂದಿಂದ ಹೋಲತ್ತೀನಿ. ಆ ಸೈಡ್ ನಿಂದ ಬಂದಿಲ್ರಿ, ಆ ಕಡೆ ಭಾಳ ಅಂದ್ರೆ ಭಾಳ ರಶ್ ಇರ್ತದ. ಈ ಕಡೆ ನಾವು ಬೇರೆ ಸೈಡ್ ನಿಂದ ಬಂದೀವ್ರಿ ಇವತ್ತು. ಅದೇ ಚಂದವ ಅದೆಲ್ಲ ಕಾಕ್ರಿ ಸೆಟ್ ನೋಡ್ರಿ.
ಈಗ ಇವು ಅವು ಶಿಲ್ಪ ಮಸಾಲ ಬಿ.
ನೋಡಿ ಫ್ರೆಂಡ್ಸ್, ಈಗ ಮಿಕ್ಕಿ ಚಪ್ಪಲಿ ತಗೊಳಕ್ ಬಂದೀವಿ. ಒಂದ್ ದೊಡ್ಡ ಒಂದ್ ಸಣ್ಣದಾಗಿತ್ತು. ವಾಪಸ್ ಮಾಡಿ ತಗೊಂಡೆ ನೋಡ್ರಿ. ಇವು ಬೇಡ, ಇವು ಬೇಡ, ಇವು ಬೇಡ, ಭಾಳ ದೊಡ್ಡದವ ಇವು. ಫ್ರೆಂಡ್ಸ್, ಈಗ ಮಮ್ಮಿ ಏನ್ ತಗೊಲತ್ತದಿ? ಕುಂಬಳಕಾಯಿ ತಗೊಲತ್ತಾಳ. ಬಾಳೆಕಾಯಿ ಬಿ ತಗೊಂಡಾಳ ನೋಡ್ರಿ ಫ್ರೆಂಡ್ಸ್ ಮಮ್ಮಿ.
ನಿನ್ ಸಲುವಾಗಿ.
ಹಾಕಿದ್ದೆ ಬಾಳೆಕಾಯಿ.
ನೋಡ್ರಿ, ಮಮ್ಮಿ ಟಮಾಟೊ ತಗೊಂಡಾಳ. ಭಾಳ ಕಾಸ್ಟ್ಲಿ ಆಗ್ಬಿಟ್ಟಾವ್ರಿ, 50 ರೂಪಾಯಿ 60 ರೂಪಾಯಿ ಕೆಜಿ ಆಗ್ಬಿಟ್ಟಾವ ನೋಡ್ರಿ. ಇವನ್ನ 60 ರೂಪಾಯಿ ತೊಲತ್ತೀನಿ, 50 ರೂಪಾಯಿ.
ಫ್ರೆಂಡ್ಸ್, ಮಮ್ಮಿ ಅರ್ಬಿ ತಗೊಲತ್ತಾಳ. ಅರ್ಬಿ ಅಂದ್ರೆ ನಮ್ ಕಡೆ ಅರ್ಬಿ ಇಲ್ಲ. ಹಾ, ಇದ್ರ ಹೆಸರೇ ಅರ್ಬಿ ಅದ.
ಇವೆಲ್ಲ ಬೇಕಂದ್ರೆ ಎಲ್ಲ ಕೊಡತ್ತೀನಿ, ತಿನ್ಲಿಲ್ಲ ಅಂದ್ರೆ ಇವ್ನಿಗೆ ಜಡ್ತೀನಿ.
ಏ, ನಾ ಅಂದಿಲ್ಲ.
ನಾ ಯಾವಾಗ ಅಂದಿಲ್ಲ?
ಏ, ನಾ ಯಾವಾಗ ಅಂದೀನಿ?
ಬ್ಯಾಂಕ್ ಅಂಟಿ ಮಾಡ್ದಾಗ ಏನಾಗ್ತದೆ?
ಅದು ಅವ್ರ ಕೈ ಚಂದ ಇರ್ತದ.
ನಮಗೆ ಹಂಗ್ ಬರ್ತದ್ರಿ, ನಾವು ಹಂಗ್ ಮಾಡಮ್ರಿ. ನಮ್ ಕಡೆಗೆ ಇವೆಲ್ಲ ಮಾಡಲ್ಲ.
ಕಲಿಬೇಕು. ಫ್ರೆಂಡ್ಸ್, ಈಗ
ತಗೊಳಕ್ ಬಂದೀವಿ. ವಾಪಸ್ ಇಲ್ಲೇ ದುಕಾನ್ ಬಂದೀವಿ ನೋಡ್ರಿ. ಇವ್ರ ದುಕಾನ್ದಾಗಿಂದ ಸಾಮಾನು ತಗೋತೀವಿ. जो उस दिन भैया ने दिया नहीं था क्या? ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಕೇಕ್ ತಗೊಳಕತ್ತಾರ.
ಪೇಸ್ಟ್ರಿ.
ನಮ್ಮ ಕಡೆಗೆ ಹಾಂ ಬೇಕ್ರಿದಾಗ ಕೊಡ್ತಾರೆ ಹಿಂಗೆ. ಈ ಕಡೆ ಬೇಕ್ರಿದಾಗ ಪೂರಾ ಪುಟ್ಟ ಕೇಕ್ ಕೊಡ್ತಾರೆ, ಕಟ್ ಮಾಡಿ ಕೇಕ್ ಕೊಡಲ್ರಿ. ಈ ಕಡೆ ಹಿಂಗೆ ಕೊಡ್ತಾರೆ ಕಟ್ ಮಾಡಿದ ಕೇಕ್. ಈಗ ಇವ್ರಿಬ್ರು ತಿಲ್ಲತ್ತಾರ ನೋಡ್ರಿ. ಹೆಂಗದ ಮಮ್ಮ? ಚಂದದ? ಚಿಕ್ಕ, ಹೆಂಗದ? ಚಂದ? ತಿನ್ರಿ. ನೋಡ್ರಿ, ನಾವು ಹಿಟ್ಟ, ಅಕ್ಕಿ, ಹಾಂ, ಎಲ್ಲ ಆಯ್ತು, ಓಕೆ. ತರಕಾರಿ ಅದು ತೊಗೊಂಡು ಅಲ್ಪ ಸ್ವಲ್ಪ ಸಾಮಾನು ತೊಗೊಂಡು ಹೋಲಕತ್ತೀವಿ ನೋಡ್ರಿ ನಾವು ಈಗ ಮನೆಗೆ. ಇಷ್ಟು ಗರ್ಮಿ ಅದ ರೀ ಫ್ರೆಂಡ್ಸ, ಪೂರಾ ಪಿತ್ ಪಿತ್ ಆಗ್ಬಿಟ್ಟಿವಿ ನೋಡ್ರಿ ನಾವು ಫುಲ್. ಈಗ ನೋಡಿ ಮಿಕ್ಕ, ಈಗ ಮನೆಗೆ ಹೋಗಿ ಊಟದೇ ಮಾಡೋದ್ರಿ. ಅದಕ್ಕೋಸ್ಕರ ನಾ ಏನೋ ರೀ ಚೋಲೆ ಭಟೂರೆ ಏನೂ ತಿನ್ನಿಸ್ಲಿಲ್ಲ. ಇಲ್ಲಿ ನೋಡ್ರಿ, ಈಗ ಅಕ್ಕಿ ತೊಗೊಂಡು ಹೊಂಟಾರ ನೋಡ್ರಿ ಇವ್ರ ಮ್ಯಾಗ. ಯವ್ವ, ಮಕ್ಕೊಂಡವ್ರಿಗೆ ಎಬ್ಬಸ್ಕೊಂಬಂದಾರ ಚಿಕ್ಕು ಮಿಕ್ಕು. ನೋಡ್ರಿ ಫ್ರೆಂಡ್ಸ್, ಈಗ ಮಾರ್ಕೆಟ್ಗೆ ಹೋಗಿದ್ವಲ್ರಿ, ಜಾಸ್ತಿ ಏನು ಸಾಮಾನು ತೊಗೊಂಬಂದ್ರಿ, ಅಲ್ಪ ಸ್ವಲ್ಪ ಸಾಮಾನೇ ಆ್ಯಕ್ಚುಲ್ದಾಗ ನಾವು ಹೋಗಿದ್ದು ಯಾಕಂದ್ರೆ ಮಿಕ್ಕೊಂದು ಬೂಟ್ ಚೇಂಜ್ ಮಾಡೋ ಸಲುವಾಗಿ ಅವರು ಬದ್ಲಿ ಬದ್ಲಿ ಕೊಟ್ಬಿದ್ದು ಒಂದು 5 ನಂಬರ್ದು ಒಂದು 4 ನಂಬರ್ ಕೊಟ್ಬಿಡ್ದು, ಅದ್ರ ಸಲುವಾಗಿ ಹೋಗಿದ್ವಿ. ಇಲ್ಲಾಂದ್ರೆ ನಂಗೇನು ಹೋಗೋದೇನು ಮನ್ಸೂ ಇದ್ದಿದ್ದಿಲ್ಲ, ನನಗೆ ಒಲ್ಲೆ ಅನ್ನಿಸ್ಲತ್ತಿತ್ತು. ಬಟ್ ಹೋದೆವು, ಸುಮ್ಮ ತೊಗೊಂಡು ಬಂದೆವು. ಮತ್ತಂದ್ರೆ ನೋಡಿ, ಇದು ಕುಂಬಳಕಾಯಿ ತಂದಿನ ಸಾಂಬಾರು ಮಾಡೋ ಸಲುವಾಗಿ. ಇದು ಬೇರೆ, ಇದು ಬೇರೆ ಅದ ನೋಡಿ. ಇದಕ್ಕೆ ಸೌರಿಕಾಯಿ ಅಂತಾರಲ್ರಿ ಈ ಕಡೆ, ನಾವಂತೂ ಕುಂಬಳಕಾಯಿನೇ ಅಂತೀವಿ ರೀ ಫ್ರೆಂಡ್ಸ್ ಇದಾಗ, ಓಕೆನಾ? ಮತ್ತಂದ್ರೆ ಇದು ಏನಂತಾರೆ ಹಿಂಗೆ, ನಮ್ಮ ಕಡೆಗೆ ಇದಕ್ಕೆ ನೋಡ್ರಿ ದೊಡ್ಡ ಕುಂಬಳಕಾಯಿ ಅಂತೀವಿ, ಗೋಲ್ ಕುಂಬಳಕಾಯಿ ಅಂತೀವಿ ರೀ ನಾವು ಆ ಕಡೆ ಉತ್ತರ ಕರ್ನಾಟಕದಾಗ. ಮತ್ತು ಇದು ದೊಡ್ಡ ಉದ್ದ ಕುಂಬಳಕಾಯಿ ಅದ. ಮತ್ತಂದ್ರೆ ಬೀಟ್ರೂಟ, ಕಗ್ಗ ಬಾಳಿಕೆ ಬರೀ ಪಲ್ಯ ಮಾಡ್ಬೇಕಂತ್ರಿ ಸಾಂಬಾರಿಗೆ, ಅದಕ್ಕೋಸ್ಕರ. ಮತ್ತಂದ್ರೆ ಮಾವಿನ ಹಣ್ಣು ತೊಗೊಂಡಿನಿ ರೀ 1.5 ಕೆಜಿ, 1 ಡಜನ್ ಬಾಳೆಹಣ್ಣು, ಮತ್ತಂದ್ರೆ ಅರ್ವಿ, ಮತ್ತಂದ್ರೆ 1 ಕೆಜಿ ಟಮಾಟ್ರ, ಮತ್ತಂದ್ರೆ ಬಟಾಣ ತೊಗೊಂಡಿನಿ ಪಾನಿಪುರಿ ಮಾಡ್ಬೇಕಂತ ಕೇಸಿನ. ಮತ್ತು ಹಪ್ಪಳ ತೊಗೊಂಡಿನಿ 2 ಟೂ ಟೈಪ್ಸು. ಮತ್ತಂದ್ರೆ ತೇಜ್ಪತ್ತ ತೊಗೊಂಡಿನಿ, ಧನಿಯಾ ಪುದೀನ ತಂದ್ರೆ ಕೊತ್ತಂಬರಿ ಪುದೀನ ತೊಗೊಂಡು ಮನೆಗೆ ಬಂದುಬಿಟ್ಟಿವ್ರಿ. ಮತ್ತು ಇನ್ನು ಏನು ತೊಗೊಂಡೇನಿ ತೋರಿಸ್ತೀನಿ ಅಂತಾರೆ. ಮತ್ತು ನೋಡ್ರಿ, ಒಂದು ಅಕ್ಕಿ ಪ್ಯಾಕೆಟ್ ತೊಗೊಂಡಿನಿ, ಒಂದಂದ್ರೆ ಹಿಟ್ಟಿನ ಪ್ಯಾಕೆಟ್, ಒಂದು ಅಕ್ಕಿ ಪ್ಯಾಕೆಟ್, ಒಂದು ಹಿಟ್ಟಿನ ಪ್ಯಾಕೆಟ್ ತೊಗೊಂಡು ಕೆಸೆ ಬಂದುಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನೆಗೆ. ಸೊ ಈಗ ನೋಡ್ರಿ, ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವೆಲ್ಲ ಸಾಮಾನುಗಳೆಲ್ಲ ಎತ್ತಿಟ್ಟು ಕೆಸಿನ್ರಿ. ಈಗ ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಹಂಗೆ ಪಲ್ಯ ಅದಲ್ರಿ, ಪಲ್ಯ ಗರಂ ಮಾಡ್ಕೊಂಡ್ಬಿಡ್ತೀನಿ, ರೈಸ್ನೂ ಅದ. ಸೊ ಅನ್ಕತನ ನಮ್ದು ಇಬ್ರು ಸಾಬಾರು ನೋಡ್ರಿ, ಇಲ್ಲಿ ಈಗ ಹೋಮ್ವರ್ಕ್ ಮಾಡ್ಕೊಂಡು ಕುಂದಿರ್ತೀನಲ್ಲ ಅಂತ. ಪಪ್ಪ ಅಂದ್ರೆ ಯಾವುದೋ ದೋಸ್ತ್ ಫೋನ್ ಮಾಡ್ಯಾನ ಅಂತ. ಇವತ್ತನ ದೋಸ್ತರ ಚಟಗಳು ಭಾಳ ಆಗ್ಬಿಟ್ಟವ್ರಿ, ಬೇರೆ ಬೇರೆ ಚಟಗಳು ಭೀ ಭಾಳ ಆಗ್ಬಿಟ್ಟದ. ಹೇಳಕ್ ನಿಂತಾರ ಅವೆಲ್ಲ ಭಾಳ. ಬಟ್ ಸುಮ್ಮ ತಾಳ್ಕೊಂಬಂದ್ ಕೆಸಿನ್ ತಾಳ್ಕೊಲತ್ತೀವಿ. ಎಷ್ಟು ದಿನ ಆಗ್ತದ ಅಷ್ಟು ದಿನ ತಾಳ್ಕೊಂಬ್ರಿ. ಆಮ್ಯಾಗಂತೂ ಫೈನಲ್ ಒಂದು ಡಿಸಿಷನ್ ತೊಗೊಲೇಬೇಕಾಗ್ತದ. ತೊಗೊಂಡಾಗ ನಾನು ನಿಮಗೆಲ್ಲ ಹೇಳ್ತೀನಿ ಅಂತ ಏನು ಏನು ಸುದ್ದಿ ಅಂತ ಕೇಸಿನ್ರಿ. ಸಾಕ್ರಿ, ಭಾಳ ಮುಚ್ಚಿ ಮುಚ್ಚಿ ಇಟ್ಟಿನೂ ಬಕ್ಕು ಅಲ್ಲತ್ತಿತ್ತು. ಅದು ಮುಚ್ಚಿಟ್ಟು ನನಗೆ ನಾ ತ್ರಾಸ ಮಾಡ್ಕೊಂಡು ಬಕ್ಕುಳ ಬಿಟ್ಟದ. ತೋ ನನಗೆ ನನ್ನ ಮಕ್ಕಳ ಭವಿಷ್ಯದ ಏನೋ ಹಾ ಮಾಡೋದಿಲ್ರಿ.
ನೋಡಮ್ರಿ, ನಮ್ಮ ಅತ್ತಿ ಮಾವ ಅಂತ ಎಲ್ಲ ಗೊತ್ತಿದ್ದಿದೆ ಮಾತದ ರೀ. ಅಂದ್ರೆ ಭೀ ನಾನು ನೋಡಮ್, ಇವು ಚಂದ ಆತಂದು, ನಾಳೆ ಚಂದ ಆತಂತ ಏನೋ ತಿಳ್ಕೊಂಡು ಕೇಸಿಂದ್ರ ಕುಂದರ್ಲತ್ತೀನಿ. ಬಟ್ ಆ ಮೂರನೇದರ್ನಿಂದ ನಮ್ಮ ಮನೆ ಹಾಳಾಗೋದು ನನಗೆ ಬಿಲ್ಕುಲ್ನು ಪಸಂದಿಲ್ಲ. ಸೊ ನೋಡಮ್ರಿ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿನ. ಇವತ್ತು ನಾಳೆ ನೋಡೋಕೆ ಗೊತ್ತಿರಬೇಕು ಜಾಸ್ತಿ ಏನಾಲತ್ತದ ಏನು ಏನು ಸುದ್ದಿ ಅಂತ. ನನ್ನ ಬ್ಲಾಗಿಗ್ನಾಗ ನಂಗೆ ಏನೋ ಇಂಟ್ರೆಸ್ಟ್ನೂ ಬರಲಾಗ್ಯದ, ಹಂಗಾಗ್ಬಿಟ್ಟದ ಫುಲ್ life. ಈಗ ನೀವಿಬ್ರು ಬಡ ಬಡ ಕೆಲಸ ಮಾಡ್ರಿ ಏನು. ಹಾಂ, ನಾ ಚಪಾತಿದು ಲಟಾಸ್ಕೊಂಡ್ಬಿಡ್ತೀನಿ, ಓಕೆನಾ? ಒಂದಿಷ್ಟು ಬಟ್ಟೆ ನಾವು ಹಿಂಡ್ಕೊಂಡ್ಬಿಡ್ಲೇನು ಸುಮ್ಮಲ್ಲತ್ತೀನಿ ರೀ. ಮಳಿಗೊಂದು ಬರ್ಲತ್ತದಲ್ರಿ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗತ್ತಲ್ಲ ನೋಡ್ರಿ ಮನುಷ್ಯಾಗ. ಸೊ ಈಗ ಬರ್ರಿ, ಈಗ ಬಡ ಬಡ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿ ಮಾಡ್ಬೇಕಂತೆಲ್ಲ ತೆಗೆದಿಟ್ಬಿಟ್ಟಿನಿ. ಈಗ ಚಪಾತಿ ಮಾಡ್ತೀನಿ. ಮಧ್ಯಾಹ್ನ ಮಾಡಿ ಇನ್ನೂ ಮೂರು ಚಪಾತಿ ಹಾಗೆ ಕುಂತು ಬಿಟ್ಟಾವ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಪಲ್ಯ ಅದ, ರೈಸ್ ಅದ, ಎಲ್ಲದ. ಈಗ ಬಡ ಬಡ ಚಪಾತಿ ಮಾಡಮ್. ಈಗ ನೋಡ್ರಿ, ಇವ್ರಿಬ್ರು ಓದ್ಕೋತ ಕುಂತಾರೆ. ಇವ್ರು ಓದ್ಕೋತ ಕುಂದ್ರಲಕ್ಕ ನಾ ಏನು ಮಾಡ್ತೀನಿ ಅಂದ್ರೆ ಸರ ಸರ ಒಂದು ಬಕೆಟ್ ಬಟ್ಟೆ ಅವ ರೀ ಫ್ರೆಂಡ್ಸ್, ಅವು ಒಕ್ಕೊಂಡ್ಬಿಡ್ತೀನಿ. ಒಕ್ಕೊಂಡು ಸ್ನಾನ ಮಾಡ್ಕೋತೀನಿ, ಯಾಕೋ ಭಾಳ ದಗದಾಗಲ್ಲತ್ತದ. ಆಮೇಲೆ ಚಪಾತಿ ಮಾಡ್ತೀನಿ ರೀ. ಈಗ ಚಿಕ್ಕು ಮಿಕ್ಕು ಚಂದ ಓದ್ಕೋತ ಕುಂದ್ರ ನೋಡಿ, ಒಟ್ಟ ಚಾವ್ ಮಾಡಬೇಡ್ರಿ. ಏನು ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲ? ಹಾಂ, ಮಾಡ್ರಿ.
Aquatic Jilia.
ನೋಡಿ ಫ್ರೆಂಡ್ಸ್, ಮಮ್ಮಿ ಮುಂಜಾನೆ ಪಲ್ಯಗಾರ ಮಾಡ್ಲತ್ತಾಳ, ಮತ್ತೆ ಈಗ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಲಟಾಸ್ಲತ್ತಾಳ.
ಹೌದು. ನಮ್ಮ ಮನೆಯವ್ರಿಗೆ ನೋಡ್ರಿ ಮನೆ ಊಟ ಸೇರಂಗಿಲ್ರಿ. ನಮ್ಮ ಮನೆಯವ್ರಿಗೆ ಹೊರಗಿನ ಊಟನೇ ಜಾಸ್ತಿ ಸೇರ್ತದ್ರಿ.
ಎಸ್.
ಇನ್ ಮುಂದೆ ದಿನ ಏನ್ ಮಾಡ್ತೀನಿ ಅಂದ್ರೆ ಹೋಟೆಲ್ ನಿಂತೆ ಊಟ ತಂದ್ ಕೇಸಿಂದ ಉಣಮ್ರಿ.
ಚಿಕನ್.
ಸುಮ್ಮನೆ ಮನ್ಯಾಗ ಮಾಡಿ ಹಾಳ್ ಮಾಡಿ ಒಕ್ಕಟ್ಟದ ಸುಮ್ಮನೆ.
ಮಟನ್. ಕ್ರ್ಯಾಬ್.
ಇದು ನೋಡಿ, ಇದ್ರ ಹೊಡಿತೀವಿ.
ಝೀಂಗಾ.
ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಈಗ ಊಟ ಮಾಡಮ್ಮಿ. ನಾನು ಚಪಾತಿನೂ ಲಟಾಸ್ಕೋದಾಯ್ತು. ಸೊ ಊಟದಾಗ ಏನದ ಅಂದ್ರೆ ನೋಡ್ರಿ, ಚಿಕನ್ ಬಿರಿಯಾನಿ ತೊಗೊಂಬಂದಾರ್ರಿ ಅವ್ರ ಪಪ್ಪ. ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡು ರೈಸ್ ಇತ್ತು. ಮತ್ತಂದ್ರೆ ನೋಡ್ರಿ, ಏನಂತಾರೆ, ಎಂತ ಪಲ್ಯ ಮಾಡೀನಿ, ಘಿಯಾ ಚೆನೆದಲ್ಲ ಚಿಕ್ಕು ಮಿಕ್ಕುಗೋಸ್ಕರ, ನನಗೋಸ್ಕರ ಇನ್ನೂ ತಂದಾರ. ಅವ್ರಿಗೋಸ್ಕರ ಸ್ವಲ್ಪ ಕಬಾಬ ಮತ್ತಂದ್ರೆ ರೈಸ್ ಹಾಕೊಂಡು ಈಗ ಅವ್ರು ಆಲ್ರೆಡಿ ಉಳ್ಳ ಕೂತಾರ. ಈಗ ಬಕ್ಕುಳ್ ಹಶು ಆಗ್ಲಕತ್ತದಂತ್ರಿ. ಸೊ ಈಗ ಅವ್ರು ಊಟ ಮಾಡ್ಲಿರಿ. ಈಗ ನಾವು ಮೂರು ಜನ ಊಟ ಮಾಡ್ತೀವಿ. ಬರ್ರಿ, ಊಟ ಮಾಡಮ್. ಕೇಳಾರ್ದವ್ರಿಗೆ ಹೇಳಿದ್ರೆ ಏನೂ ಇಲ್ಲ, ಎಲ್ಲರಿಗೂ ಒಂದೊಂದು ಟೈಮ್ ಬರ್ತದೆ.
कभी उसका होता है, कभी उसका होता है, कभी शाम का होता है।
ನೋಡ್ರಿ, ಈಗ ನಮ್ಮದು ಊಟದ್ದು ಎಲ್ಲ ಐತಿ. ಈಗ ಏನೇನು ನೋಡ್ರಿ, ಸೀದಾ ಮಕ್ಕೋಬೇಕು ನೋಡ್ರಿ. ಮತ್ತೆ ಏನು ಕೆಲಸ ಇಲ್ಲ, ಏನಿಲ್ಲ. ಒಂದು ಎರಡು ಮೂರು ಪ್ಲೇಟ್ ಅವು ಬಡ ಬಡ ತೊಳ್ಕೊಂಡ್ಬಿಡ್ತೀನಿ. ಆಯ್ತು ನೋಡಿ, ಹೋಗಿ ಸಾಮಾನು ತಂದೆ, ಎಲ್ಲ ಇತ್ತು, ಉಣೋದೈತು, ತಿನ್ನೋದೈತು, ಅಡುಗೆ ಮಾಡೋದೈತು. ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡಕತ್ತೀನಿ. ಅಗರ್ಸೆ ನಿಮ್ಮೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಬ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.